ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲ್ಲಳ್ಳಿ ಗ್ರಾಮದ ಬಳಿ ಇರುವ ಕ್ರೈಸ್ಟ್ ಅಕಾಡೆಮಿಯಲ್ಲಿ ವಿದ್ಯಾರ್ಥಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯ, ತಾರತಮ್ಯ ಮನೋಭಾವ, ಅಮಾನವೀಯ ಮತ್ತು ದುರಾಡಳಿತವನ್ನು ಖಂಡಿಸಿ ಕಳೆದ ವಾರ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಹೈಕೋರ್ಟ್ ವಕೀಲರಾದ ಎ.ಹರಿರಾಮ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಹೋರಾಟದ ಪೂರಕವಾಗಿ ಇಂದು ಕ್ರೈಸ್ಟ್ ಕಾಲೇಜಿನಲ್ಲಿ ಪ್ರಮುಖ ಮುಖಂಡರ ಸಭೆಯನ್ನು ಕರೆಯಲಾಗಿತ್ತು. ಇನ್ನು ಸಭೆಯಲ್ಲಿ ಹೋರಾಟಗಾರರಾದ ಎ.ಹರಿರಾಮ್ ರವರು ಮತ್ತು ನಟ ಚೇತನ್ ರವರು ಕ್ರೈಸ್ಟ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ ಮನವರಿಕೆ ಮಾಡಿಕೊಟ್ರು ಎನ್ನಲಾಗಿದೆ. ಇನ್ನು ಈ ವೇಳೆ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರಾದ ಎ.ಹರಿರಾಮ್ ರವರು ಮಾತನಾಡಿ, ಕ್ರೈಸ್ಟ್ ಅಕಾಡೆಮಿಯಲ್ಲಿರುವ ರೆಮಿಡಿಯಲ್ ಎಂಬ ಅಮಾನವೀಯ ಪದ್ಧತಿಯನ್ನು ರದ್ದುಗೊಳಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ ನಾವೆಲ್ಲರೂ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಕಾಲೇಜಿನ ಆಡಳಿತ ಮಂಡಳಿಯವರು ಭರವಸೆ ನೀಡಿದ್ದು, ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಕ್ರೈಸ್ಟ್ ಅಕಾಡೆಮಿಯಿಂದ ವಿಧಾನಸೌಧದವರೆಗೆ ಕಾಲ್ನಡಿಗೆ ಜಾಥಾ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಪ್ರಮುಖ ಮುಖಂಡರ ಸಭೆಯಲ್ಲಿ ಹೋರಾಟಗಾರರಾದ ನಟ ಚೇತನ್ ರವರು, ಆನೇಕಲ್ ಉಪವಿಭಾಗದ ಡಿವೈಎಸ್ಪಿ ಮೋಹನ್ ಕುಮಾರ್, ಬನ್ನೇರುಘಟ್ಟ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್, ಹೋರಾಟಗಾರರಾದ ಸಿದ್ದಾಪುರ ಮಂಜುನಾಥ್, ಕೋನಸಂದ್ರ ಮಂಜಣ್ಣ, ಹೆಬ್ಬಗೋಡಿ ಮಂಜುಳಾ ಮತ್ತಿತರರು ಹಾಜರಿದ್ದರು.
ನಾವು ಕಳೆದ ಒಂದು ಹತ್ತು ದಿನಗಳಿಂದ ಈ ಕ್ರೈಸ್ಟ್ ಅಕಾಡೆಮಿಯಲ್ಲಿ ವಿದ್ಯಾರ್ಥಿ ಮತ್ತು ಕನ್ನಡ ವಿರೋಧಿ ಚಟುವಟಿಕೆ ನಡೀತಾ ಇದೆ. ಮಕ್ಕಳಿಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಪರೀಕ್ಷೆ ಬರೀಲಿಕ್ಕೆ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ, ಮತ್ತು ಅವರು ಮುಂದಿನ ವರ್ಷಕ್ಕೆ ಪ್ರಮೋಷನ್ ಆಗೋದು ಕೂಡ ಅವರು ಕೊಡ್ತಾ ಇಲ್ಲ. ಎರಡೆರಡು ಬಾರಿ, ಮೂರು ಮೂರು ಬಾರಿ ಫೀಸ್ ಕಟ್ಟಿಸ್ಕೊತಾ ಇದ್ದಾರೆ. ಇದೆಲ್ಲದರ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ವಿ. ಮತ್ತು ಆವತ್ತು ಪೊಲೀಸ್ನವರು ನಾವು ಮ್ಯಾನೇಜ್ಮೆಂಟ್ ಮತ್ತು ನಿಮ್ಮ ಜೊತೆಗೆ ಕೂರಿಸಿ ನಾವು ಚರ್ಚೆ ಮಾಡಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಬಂದು ಆ ಸಭೆ ನಡೀತು. ಆ ಸಭೆಯಲ್ಲಿ ನಮ್ಮ ಕ ನಮ್ಮ ನಮಗೆ ಏನೇನು ಸಮಸ್ಯೆಗಳಿದೆ ಅಂದರೆ ವಿದ್ಯಾರ್ಥಿಗಳೇನು ಸಮಸ್ಯೆ ಇದೆ ಎಲ್ಲವನ್ನೂ ಕೂಡ ಅವ್ರ ಮುಂದೆ ವಿತ್ ಡಾಕ್ಯುಮೆಂಟ್ ಪ್ರೆಸೆಂಟ್ ಮಾಡಿದ್ವಿ. ಹಾಗಾಗಿ ಮ್ಯಾನೇಜ್ಮೆಂಟ್ಗೆ ಮನವರಿಕೆ ಆಗಿದೆ, ಏನಂದರೆ ಇಲ್ಲಿನ ಪ್ರಿನ್ಸಿಪಲ್ದೇ ಎಲ್ಲ ಎಡವಟ್ಟು ಅಂತ ಅರ್ಥ ಆಗಿದೆ ಅವ್ರಿಗೆ. ಹಾಗಾಗಿ ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ನಮ್ದು ಎರಡು ಆಶ್ವಾಸನೆ ಏನಪ್ಪ ಅಂದರೆ, ಒಂದು ಮಕ್ಕಳನ್ನು ಮುಂದಿನ ವರ್ಷಕ್ಕೆ ಮುಂದಿನ ತರಗತಿಗೆ ಪ್ರಮೋಟ್ ಮಾಡುವಂಥದ್ದು, ಮತ್ತು ಎರಡನೇದು ಬಹಳ ಮುಖ್ಯವಾಗಿ ಆ ರೆಮಿಡಿಯಲ್ ಅನ್ನುವಂಥ ಆ ಭೂತ ಇದೆಯಲ್ಲ ಅದನ್ನು ತೆಗೆದುಹಾಕುವಂಥದ್ದು. ಅದೆರಡಕ್ಕೂ ಕೂಡ ನಾವು ಚರ್ಚೆ ಮಾಡಿ ಅದನ್ನು ಖಂಡಿತವಾಗ್ಲೂ ಮಾಡ್ತೀವಿ ಪಾಸಿಟಿವ್ ಆಗಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದೊಂದು ರೀತಿ ನಮ್ಮೆಲ್ಲರ ವಿದ್ಯಾರ್ಥಿ ಮತ್ತು ನಮ್ಮೆಲ್ಲರ ಹೋರಾಟಕ್ಕೆ ಸಂದಂಥ ಜಯ. ಹಾಗಾಗಿ ನೋಡೋಣ, ಅವರು ಅತಿ ಶೀಘ್ರದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮಾಡಲಿಲ್ಲ ಅಂದರೆ ಮತ್ತೆ ನಾವು ಬಹುಶಃ ಇಲ್ಲಿಂದ ವಿಧಾನಸೌಧ ಒಂದು ಚಲೋ ಕಾರ್ಯಕ್ರಮ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬಹುಶಃ ನನಗನ್ಸುತ್ತೆ ಅವರು ಅದನ್ನು ಮಾಡ್ತಾರೆ ಅಂತ ಒಂದು ಭರವಸೆ ಇದೆ.
ಸರ್, ಈಗಾಗಲೇ ಎಕ್ಸಾಮ್
ಅದೇ ಅದು ಎಕ್ಸಾಮ್ ಕತೆ ಮುಗೀತು, ಎಕ್ಸಾಮ್ ಕತೆ ಮುಗೀತು. ಇವ್ರು ಮಾಡಿರೋ ಕರ್ಮಕ್ಕೆ ಎಕ್ಸಾಮ್ ಕತೆ ಮುಗೀತು. ಈಗ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ಗೆ ಹೋಗ್ತಾರೆ, ಅದು ನೆಕ್ಸ್ಟ್ ಇಯರ್ ಬರ್ಕೋತಾರೆ. ಮತ್ತು ಯೂನಿವರ್ಸಿಟಿಗೆ ನಾವು ಮರುಪರೀಕ್ಷೆ ಮಾಡಲಿಕ್ಕೆ ಕೇಳ್ತೀವಿ, ಅದು ಯೂನಿವರ್ಸಿಟಿಗೆ ಇರೋ ಅಧಿಕಾರ, ಅದು ಇವ್ರಿಗಿಲ್ಲ ಅಧಿಕಾರ. ಹಾಗಾಗಿ ಪ್ರಿನ್ಸಿಪಲ್ ಏನೋ ಮಕ್ಕಳ ಭವಿಷ್ಯ ಹಾಳು ಮಾಡ್ಬೇಕಂತ ಮಾಡ್ದ, ಅದನ್ನು ಆಗೋಯ್ತು. ಆದರೆ ಅವ್ರು ಮುಂದಿನ ವರ್ಷಕ್ಕೆ ಹೋಗೋದಕ್ಕೆ ನಾವು ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀವಿ.
ಇವಾಗ ನಾವೆಲ್ಲರೂ ನಾವು ಸಮಾನತಾವಾದಿಗಳು, ಶಿಕ್ಷಣದಲ್ಲಿ ನ್ಯಾಯ ಸಿಗಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಆಗಬೇಕು, ನಿಜವಾದ ಶಿಕ್ಷಣದ ಉದ್ದೇಶ ಅದನ್ನು ಕಾರ್ಯರೂಪಕ್ಕೆ ಬರಬೇಕು ಅಂತ ಯಾರ್ಯಾರು ಹೋರಾಟಗಾರರು ಇದ್ದೀವಿ. ನಾವೆಲ್ಲರೂ ಹತ್ತು ದಿನದ ಹಿಂದೆ ಹರಿರಾಮ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಹೋರಾಟ ಮಾಡಿದ್ವಿ. ಈ ಕ್ರೈಸ್ಟ್ ಕಾಲೇಜ್ ಆಫ್ ಲಾ ಇವರು ಮಾಡ್ತಿರೋ ಶಿಕ್ಷಣದಲ್ಲಿ ಅನ್ಯಾಯಗಳಾಗಿರ್ಬೋದು, ಇವ್ರು ಮಾಡ್ತಿರೋ ಒಂದು ಯುವಕರ ಮೇಲೆ ದಾಳಿಗಳು, ದಬ್ಬಾಳಿಕೆಗಳಾಗಿರ್ಬೋದು, ಶಿಸ್ತು ಅಂತ ಹೇಳಿ ದಬ್ಬಾಳಿಕೆ ನಡೀತಾ ಇದೆ. ಅದನ್ನು ಪ್ರಶ್ನೆ ಮಾಡೋ ರೀತಿಯಲ್ಲಿ ಹೋರಾಟ ಮಾಡೋರು ಎಲ್ಲ ಜನ ತಂದೆ ತಾಯಿಯರಾಗಿರ್ಬೋದು, ಹರಿರಾಮ್ ಅವರು ಮತ್ತು ಎಲ್ಲ ಒಂದು ಬಿ ಪಿ ಎಸ್ ಸಂಘಟನೆದವರಾಗಿರ್ಬೋದು, ಎಲ್ಲರೂ ಬಂದಿದ್ದರು. ಇವತ್ತು ಒಂದು ಸಭೆ ನಡೀತು. ಅದು ಪೊಲೀಸರು ಮಧ್ಯಸ್ಥಿಕೆಯಿಂದ ಒಂದು ಕಡೆ, ನಾವೆಲ್ಲ ವಿದ್ಯಾರ್ಥಿಗಳ ಪರ ನಾವು ಒಂದು ಕಡೆ, ಒಂದು ಕಡೆ ದಾಳಿ ಮಾಡೋರು ಈ ಒಂದು ಅಧಿಕಾರನ ದುರುಪಯೋಗ ಮಾಡ್ತಿರೋ ಒಂದು ಕಡೆ ದೊಡ್ಡ ಮಟ್ಟದ ಚರ್ಚೆ ಆಯಿತು. ಎರಡು ಮುಖ್ಯವಾದ ಬೇಡಿಕೆಗಳು, ಒಂದು ಪ್ರಮೋಷನ್ ಆಗಬೇಕು ಮತ್ತು ಎರಡನೇದು ಈ ರಿಮಿಡಿಯಲ್ ಸಿಸ್ಟಮ್. ಈ ಒಂದು ರಿಮಿಡಿಯಲ್ ಅನ್ನೋ ಒಂದು ಹೆಸರಲ್ಲಿ, ಶಿಸ್ತು ಅನ್ನೋ ಹೆಸರಲ್ಲಿ ನಿಜವಾಗ್ಲೂ ಕಿರುಕುಳ ಮತ್ತು ಒಂದು ಮಟ್ಟದಲ್ಲಿ ಒಂದು ಟೆರರ್ ಟೆರರೈಸಿಂಗ್ ನಡೀತಾ ಇದೆ. ಒಂದು ಭಯೋತ್ಪಾದನೆ ರೀತಿಯಲ್ಲಿ ಮಕ್ಕಳನ್ನು ಹೆದರ್ಸ್ತಾ ಇದ್ದಾರೆ. ಅದನ್ನು ಕಿತ್ತಾಕಬೇಕು ಅಂತ ಇವಾಗ ಜಾಗೃತಿ ಆಗಿದೆ. ಇವಾಗ ನಿಜವಾಗ್ಲೂ ಒಳ್ಳೆ ಕೆಲಸ ಆಗತ್ತೆ. ಯುವಕರ ಒಳ್ಳೆ ಹಿತದೃಷ್ಟಿಯಿಂದ ಹರಿರಾಮರು ನಾವೆಲ್ಲ ಕೂಡ ನಿಂತಿದ್ದೀವಿ. ಆ ಯುವಕರ ಹಿತದೃಷ್ಟಿನಲ್ಲಿ, ಆ ವಿದ್ಯಾರ್ಥಿಗಳ ಹಿತದೃಷ್ಟಿನಲ್ಲಿ ಕೆಲಸ ಆಗತ್ತೆ ಅಂತ ನಮಗೆ ನಿರೀಕ್ಷೆ ಇದೆ. ಇವತ್ತು ಒಳ್ಳೆ ಸಭೆ ಆಗಿದೆ. ಇವತ್ತು ಅವ್ರಿಗೂ ಗಟ್ಟಿಯಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲ ಫ್ಯಾಕ್ಟ್ಸು, ಡಾಕ್ಯುಮೆಂಟ್ಸು, ನಿಜ ಹೇಳಬೇಕಂದ್ರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇತ್ತು, ಅವರ ವೆಬ್ ಪೇಜ್ನಲ್ಲಿ ಇರೋದು ಕೂಡ ಅವ್ರಿಗೆ ಅರಿವಿಲ್ಲ. ಅವರ ಅವರ ಒಂದು ರೀತಿ ಅವರ ಸ್ವಾರ್ಥಕ್ಕೋಸ್ಕರ ಅದನ್ನು ತಿರ್ಸ್ತಾ ಇದ್ದಾರೆ. ನಾವೆಲ್ಲ ಹರಿರಾಮ್ ಅವರು ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಭಾಳ ಮನವರಿಕೆ ಮಾಡಿದ್ದಾರೆ. ಸೊ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ಗೆ ಖಂಡಿತ ಇದೆ. ಬೇಡಿಕೆಗಳು ಎರಡು ಮುಖ್ಯವಾದ ಬೇಡಿಕೆಗಳು, ಒಂದು ಪ್ರಮೋಷನ್ಗಳಾಗಬೇಕು ವಿದ್ಯಾರ್ಥಿಗಳು, ಎರಡನೇದು ಈ ರಿಮಿಡಿಯಲ್ ಅನ್ನೋ ಒಂದು ಏನು ದೊಡ್ಡ ಪ್ರಮಾಣದ ಕಿರುಕುಳ ಮತ್ತು ದಾಳಿ ನಡೀತಾ ಇದೆ ಇವ್ರ ಮೇಲೆ, ಅದನ್ನು ಕಿತ್ತಾಕಬೇಕು. ಎರಡನ್ನು ನಾವು ಪರಿಗಣಿಸ್ತೀವಿ, ಅದಕ್ಕೆ ತಕ್ಕಂತೆ ಸೂಕ್ತ ಕ್ರಮ ತೊಗೊತೀವಿ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ನಮ್ಗೆ ನ್ಯಾಯ ಆಗುವವರೆಗೂ ನಾನು ಹೆಂಗಿದ್ರು ಹರಿರಾಮ್ ಅವರು ಮತ್ತು ಎಲ್ಲ ಸಮಾನತಾವಾದಿಗಳ ಜೊತೆ, ಶಿಕ್ಷಣದ ನ್ಯಾಯ ಜೊತೆ ನಾನು ನಿಂತಿರ್ತೀನಿ ಅಂತ ಹೇಳಿಕೆ.
ಇವತ್ತು ನಾವು ಏನು ಈ ಕ್ರೈಸ್ಟ್ ಅಕಾಡೆಮಿ ವಿರುದ್ಧ ಏನು ಹತ್ತು ದಿನಗಳ ಹಿಂದೆ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದ ವಿಚಾರವಾಗಿ ಇವತ್ತು ಕ್ರೈಸ್ಟ್ ಅಕಾಡೆಮಿಯವರು ನಮ್ಮನ್ನೆಲ್ಲ ಕರೆದು ಒಂದು ಸಭೆ ಮಾಡಿದ್ರು. ಆ ಸಭೆ ಒಂದು ಶಿಸ್ತುಬದ್ಧವಾಗಿ ಒಂದು ಕ ಆಯಿತು. ಅವ್ರೇನು ಅವ್ರೇನು ನಮ್ಮದು ಒಂದು ಎರಡು ಡಿಮ್ಯಾಂಡು, ಮಕ್ಕಳಿಗೆ ಪ್ರಮೋಷನ್ ಕೊಡಬೇಕು ಮತ್ತು ಆ ರೆಮಿಡಿ ತೆಗಿಬೇಕು ಅನ್ನೋ ಉದ್ದೇಶ ನಮ್ಮದು. ಅವ್ರೇನು ಹೇಳ್ತಾರೆ, ನಮ್ಮ ಕಾಲೇಜ್ ಶಿಸ್ತು ಶಿಸ್ತು ಅಲ್ಲ ಅದು, ಶಿಸ್ತಿನ ಮೇಲೆ ಇವರು ದಬ್ಬಾಳಿಕೆ ಇದೆ, ಮಕ್ಕಳಿಗೆ ದೌರ್ಜನ್ಯ ಇದೆ, ಮಕ್ಕಳ ಮೇಲೆ ದೌರ್ಜನ್ಯ ಇದೆ, ಮತ್ತು ಮಕ್ಕಳ ಮೇಲೆ ಅಶಿಸ್ತು ಅವರೇ ತೋರಿಸ್ತಾ ಇರೋದು, ಏನು ಕ್ರೈಸ್ಟ್ ಅಕಾಡೆಮಿಯವರು ತೋರಿಸ್ತಾ ಇರೋದು. ಹಂಗಾಗಿ ಇವಾಗ ಅವ್ರ ಹತ್ರ ಯಾವುದೇ ದಾಖಲೆಗಳಿಲ್ಲ, ಆ ದಾಖಲೆಗಳಿಲ್ಲ. ಮತ್ತು ನಮ್ಮ ಹರಿರಾಮು ಎಲ್ಲ ದಾಖಲೆಗಳನ್ನು ಅದು ಒದಗಿಸಿ ಅವ್ರಿಗೆ ಯಾವ ರೀತಿ ಮನವರಿಕೆ ಮಾಡಬೇಕು ಆ ಆ ಒಂದು ವಿಚಾರಗಳನ್ನು ಅವರು ನಮ್ಮ ಹರಿರಾಮ್ ಮಾತಾಡಿದ್ದಾರೆ.
ಹಂಗಾಗಿ ಅವರು ಇದನ್ನ ಇದ್ರ ಬಗ್ಗೆ ಎಲ್ಲ ಕುಲಂಕುಷವಾಗಿ ಕುಂತು ನಾವು ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ತೀರ್ಮಾನ ಮಾಡಬೇಕು ಅಂತೇಳಿ ನಮ್ಗನ್ಸುತ್ತೆ. ನಾವು ಹೋರಾ ನಮಗೆ ಹೋರಾಟಕ್ಕೆ ಸಂದ ಜಯ ಇದು. ನಾವು ಹೋರಾಟ ಮಾಡಿರೋದಕ್ಕೆ ಆ ಮಕ್ಳಿಗೂ ಒಂದು ಜಯ ಸಿಗುತ್ತೆ ಅನ್ನೋ ಭಾವನೆ ನಮ್ಮಲ್ಲಿ ಇದೆ. ಅವರು ಜಯ ಕೊಟ್ಟರೆ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ, ಇಲ್ಲ ಅಂತಂದರೆ ಈ ಅಕಾಡೆಮಿಯಿಂದ ವಿಧಾನಸೌಧವರೆಗೂ ಕಾಲ್ನಡಿಗೆ ಜಾಥಾ ಹಾಕಿ ಬೇರೆ ರೀತಿಯಲ್ಲೇ ಇವರಿಗೆ ಬುದ್ಧಿ ಕಲಿಸ್ತೀವಿ ಅಂತೇಳಿ.
ಈ ದಿನ ನಾವು ಇದೇ ಇದೇ ತಿಂಗಳ ಒಂದನೇ ತಾರೀಕು ಒಂದು ಪ್ರೊಟೆಸ್ಟ್ ಇಟ್ಕೊಂಡಿದ್ವಿ. ಯಾಕಂದರೆ ಮಕ್ಕಳು ಕಾಲೇಜಿಗೆ ಬರ್ತಾ ಇದ್ದವ್ರನ್ನ ಕ್ಲಾಸಿಂದ ಆಚೆ ಕಳಿಸಿ ಅವ್ರದ್ದು ಆಬ್ಸೆಂಟ್ ಹಾಕ್ಬಿಟ್ಟು ಅವ್ರನ್ನ ಎಕ್ಸಾಮ್ ಕೂರಿಸದೆ ಹಾಲ್ ಟಿಕೆಟ್ ಕೊಡದೆ ಮಾಡಿದ್ರು. ಆ ವಿಚಾರವಾಗಿ ನಾನು ಪ್ರೊಫೆಸರ್ ಹರಿರಾಮ್ ಸರು, ನಮ್ಮ ಸಿದ್ದಾಪುರ ಮಂಜಣ್ಣ, ಮತ್ತು ನಮ್ಮ ಆ ದಿನಗಳು ಚೇತನ್ ಸರು, ಮತ್ತು ಇನ್ನೂ ಹಲವಾರು ಮುಖಂಡರುಗಳು ಬಂದಿದ್ದರು. ಸೊ ಆ ಇದರಲ್ಲಿ ನಾವು ಒಂದು ಪ್ರೊಟೆಸ್ಟ್ ಮಾಡಿದ್ವಿ. ಆ ಪ್ರೊಟೆಸ್ಟ್ಗೆ ನಮಗೆ ಒಂದು ನಾಲ್ಕು ದಿವಸದಿಂದಾನೇ ಕೊಡ್ತೀನಿ ಅಂತ ಹೇಳಿದರು. ಏನೋ ಮೀಟಿಂಗು, ಆದರೆ ಕೊಟ್ಟಿಲ್ಲ. ಒಂದು ಹದಿನೈದು ದಿವಸ ಆಯಿತು. ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಿಮ್ಯಾಂಡ್ಸ್ ಏನಿತ್ತು ಅಲ್ಲಿ ಅಂದರೆ, ಮೊದಲು ಏನು ಅವರು ಕೆ ಎಸ್ ಎಲ್ ರೂಲ್ಸನ್ನು ಅವರು ಸರಿಯಾಗಿ ನೋಡ್ಕೊಂಡಿರ್ಲಿಲ್ಲ. ಅವ್ರ ಹತ್ರ ಇರೋವಂಥದ್ದು ಏನು ಗೊತ್ತಿಲ್ಲ ಅವ್ರಿಗೆ. ಎರಡು ಸಾವಿರದ ಒಂಬತ್ತು ರೂಲ್ಸ್ ತೋರಿಸ್ತಾ ಇದ್ದಾರೆ. ನಮ್ಮ ಹರಿರಾಮ್ ಸರ್ ಅಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ರೂಲ್ಸ್ ತೋರಿಸಿದ್ರು, ಅಮೆಂಡ್ಮೆಂಟ್ ಸಿಕ್ಸ್ ತೋರಿಸಿದ್ರು. ಆ ಅದನ್ನ ನೋಡಿ ಅವ್ರು ಗಾಬರಿ ಆಗ್ಬಿಟ್ರು. ಅಲ್ಲಿ ಹಿಂಗೆ ಮಾಡ್ಬೋದಾ, ಆಯಿತು ನಾವು ನಾವು ಮೇಲ್ ಮಾಡ್ತೀವಿ ಕೆ ಎಸ್ ಎಲ್ಗೆ, ನಾವು ಅದನ್ನ ಮರುಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು. ಅದೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತು. ಮತ್ತೆ ರೆಮಿಡಿಯಲ್ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೀವಿ. ಯಾಕಂದ್ರೆ ಇದು ಆಯ್ತು, ಅವ್ರೇನು ಹೇಳ್ತಾರೆ, ನಮಗೆ ಮಕ್ಕಳನ್ನ ಕಂಟ್ರೋಲ್ಗಳು ಇಟ್ಕೊಳಕ್ಕಾಗಲ್ಲ ಅಂತ. ಅದಕ್ಕೆ ಒಂದು ಬೇರೆ ಏನಾನ ಹುಡ್ಕೊಳ್ಳಿ, ಇಲ್ಲ ಪೇಜಸ್ ನಲ್ವತ್ತಿರೋದನ್ನ ಒಂದು ಹದಿನೈದು ಇಪ್ಪತ್ತ ಏನೋ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಳ್ಳಿ. ಆದರೆ ಪನಿಷ್ಮೆಂಟ್ ಜಾಸ್ತಿ, ಅದು ಪನಿಷ್ಮೆಂಟ್ ಆ ರೆಮಿಡಿಯಲ್ಲಿಂದಾನೇ ಈ ಮಕ್ಳಿಗಿದ್ದು ಹಿಂಗಾಗಿರೋದು. ಯಾಕಂದರೆ ಮಕ್ಕಳು ಒಂದು ದಿವಸ ಕಾಲೇಜಿಗೆ ತಪ್ಪಿಸ್ಲಿಲ್ಲ. ಕಾಲೇಜಿಗೆ ಬಂದವ್ರನ್ನ ಕ್ಲಾಸಿಂದ ಹೊರಗಡೆ ಕಳಿಸಿ ಲೈಬ್ರರಿಲಿ ಕೂತ್ಕೊಂತೇಳಿ ಆಬ್ಸೆಂಟ್ ಹಾಕಿ ಅವ್ರಿಗೆ ಈ ಥರ ತೊಂದರೆ ಆಗಿರೋದ್ರಿಂದ ಇದ್ರ ನೇರ ಇದ್ರ ಎಲ್ಲ ಹೊಣೆನ ಪ್ರಿನ್ಸಿಪಾಲ್ ಆದಂಥ ಡೇವಿಸ್ ಪನಾಡನ್ನು, ಸಿನಿ ಜಾನು, ಮತ್ತು ಅವನಾರು ಅವಿನಾಶ್ ನಾಯರು, ಮತ್ತು ಇರ್ಫಾನ್ ರಸೂಲೆ ಬರ್ಬೇಕಾಗ್ತೈತೆ. ಹಾಗಾಗಿ ಅದನ್ನು ಅಲ್ಲಿ ನಮ್ಮ ಹರಿರಾಮ್ ಸರು ನಮ್ಮ ಎಲ್ಲ ಅಲ್ಲೇನು ಬಂದಿದ್ರ ರೌಂಡ್ ಟೇಬಲಲ್ಲಿ ಅವರೊಬ್ಬರೇ ಅದನ್ನು ಹ್ಯಾಂಡಲ್ ಮಾಡಿ ಪೂರ್ತಿ ವಿವರಣೆಯಾಗಿ ತಿಳಿಸಿದಾಗ ಅಲ್ಲಿರೋಂಥ ಫಾದರ್ಗಳೇ ತಬ್ಬಿಬ್ಬಾಗೋದ್ರು. ಅವರು ಮತ್ತೆ ಇಮಿಡಿಯೇಟಾಗಿ ಅವ್ರ ಹತ್ರ ಆಕ್ಷನ್ ಏನಿತ್ತಂದರೆ, ನಾವು ಇದನ್ನು ಮತ್ತೆ ಮರುಪರಿಶೀಲನೆ ಮಾಡಿಬಿಟ್ಟು ಒಂದು ಏನೋ ಒಂದು ನಿಮಗೆ ಒಂದು ವಿಚಾರ ಮುಟ್ಟಿಸಿ ಒಳ್ಳೇದು ಮುಟ್ಟಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಆಗ್ತೈತೆ ಅಂತ ನನ್ನ ಭರವಸೆ ಇದೆ. ಅದರಲ್ಲೇನೋ ಮತ್ತೆ ತಾರತಮ್ಯ ಮಾಡಿದ್ರೆ ಈ ಅಕಾಡೆಮಿಯಿಂದ ಮತ್ತೆ ಇದೇ ಇನ್ನು ನಾಯಕರ ಜೊತೆ ಮಾತಾಡಿ ಇಲ್ಲಿಂದ ವಿಧಾನಸೌಧ ಚಲೋ ಮಾಡೋಕ್ಕೆ ನಾವು ಮುಂದಿನ ಇದನ್ನು ತೀರ್ಮಾನ ಮಾಡ್ಕೊಂಡು.
ಏನೀಗ ಕಳೆದ ವಾರ ನಾವು ಹರಿರಾಮ್ ಸರ್ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಒಂದು ವಿದ್ಯಾರ್ಥಿಗಳಿಗೆ ಆಗ್ತಾ ಇರ್ತಕ್ಕಂಥ ಕಿರುಕುಳದ ವಿರುದ್ಧ ಏನಿಲ್ಲಿ ನಾವು ಕ್ರೈಸ್ಟ್ ಅಕಾಡೆಮಿ ವಿರುದ್ಧ ಹೋರಾಟ ಮಾಡಿದ್ವಿ.
ಅದಕ್ಕೆ ಪೂರಕವಾಗಿ ಇವತ್ತು ಒಂದು ಸಭೆನ ಕರೆದಿದ್ರು ಕಾಲೇಜಲ್ಲಿ. ನಾವೆಲ್ಲರೂ ಸೇರಿ ನಮ್ಮ ಅಹವಾಲುಗಳೇನಿತ್ತು ಅವ್ರ ಮುಂದೆ ಎಲ್ಲಾನು ಡಿ ವೈ ಎಸ್ ಪಿ ಸಾಹೇಬರು, ಮೋಹನ್ ಸರ್ ಇದ್ದರು, ಬನ್ನೇರುಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, ಇವರೆಲ್ಲರ ನೇತೃತ್ವದಲ್ಲಿ ಒಂದು ಸಭೆ ಆಯೋಜನೆ ಮಾಡಿದರು. ಆ ಸಭೆಯಲ್ಲಿ ನಮಗೆ ಏನಿಲ್ಲ, ನಮ್ಮ ವೈಯಕ್ತಿಕವಾದ ಉದ್ದೇಶಗಳೇನಿಲ್ಲ. ಇಲ್ಲಿ ಕಾಲೇಜಿಗೆ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಯಾವುದೇ ಮಾನಸಿಕವಾಗಿ ಕಿರುಕುಳ ಆಗಬಾರ್ದು. ಅವರು ದೊಡ್ಡ ಮಟ್ಟದಲ್ಲಿ, ಆ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಈ ಕಾಲೇಜಿನ ಅಧ್ಯಾಪಕರು, ಪ್ರಿನ್ಸಿಪಾಲರು, ಈ ಕಾಲೇಜಿನ ಆಡಳಿತ ಮಂಡಳಿ ಅವ್ರಿಗೆ ಸಹಕಾರಗಳನ್ನ ನೀಡಬೇಕು, ವಿದ್ಯಾರ್ಥಿಗಳಿಗೆ ಕಿರುಕುಳಗಳನ್ನ ಕೊಡಬಾರ್ದು ಅಂತ ಹೇಳಿ ನಾವೇನು ಮಾಡಿದ್ವಿ, ಅದಕ್ಕೆ ಪೂರಕವಾಗಿ ಇವತ್ತು ಸ್ಪಂದಿಸಿದ್ದಾರೆ. ನಾವು ಹೋರಾಟಕ್ಕೆ ಇವತ್ತು ಒಂದು ಜಯ ಸಿಕ್ಕಿದೆ ಅಂತಕ್ಕಂಥದ್ದು ಇವತ್ತು ನಮಗೆ ಅನಿಸಿಕೆ ಆಗಿದೆ.
ಇವತ್ತೇನು ನಮ್ಮ ಕ್ರೈಸ್ಟ್ ಅಕಾಡೆಮಿನಲ್ಲಿ ನಾವು ಒಂದು ಪುರ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಲ್ಲಿ ಅವ್ರ ತಪ್ಪುಗಳನ್ನ ನಾವು ಅವ್ರ ಮುಂದೆ ಇಟ್ಟಾಗ ಅವರು ಏನೇ ನಾವು ಏನೇ ನಮ್ಮ ಕಡೆ ತಪ್ಪಿದ್ರು ನಾವು ಸರಿಪಡಿಸ್ಕೊಳ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ದಾರೆ. ಈ ಮೇನ್ ಸ್ಟೂಡೆಂಟ್ಗೆ ತುಂಬ ಟಾರ್ಚರ್ ಕೊಡ್ತಿದ್ದಾರೆ. ಆಮೇಲೆ ಇದೇನು ಫೀಸು ಡೊನೇಷನ್ ಎಲ್ಲ ಜಾಸ್ತಿ ತೊಗೊತಾ ಇದ್ದಾರೆ, ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡಿ ಕಮ್ಮಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಲೋಕಲ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ನಾನು ಕೇಳಿದ್ದೀವಿ. ಅದಕ್ಕೂ ಒಪ್ಕೊಂಡಿದ್ದಾರೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಸ ನ್ಯಾಯ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿ ಈ ಥರ ಪ್ರಾಬ್ಲಮ್ ಕೊಡಲ್ಲ, ಪ್ರಾಬ್ಲಮ್ ಮಾಡಲ್ಲ, ನಾವು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ.